ವರದಿ ಪ್ರಶಾಂತ್ ಎಸ್ ನಾಗ್ನೂರಿ.
ಹುಕ್ಕೇರಿ ಇಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಹೌದು ವೀಕ್ಷಕರೇ, ಹಿಡ್ಕಲ್ ಡ್ಯಾಂನಲ್ಲಿರುವ ಉದ್ಯಾನಕಾಶಿ ಅರಣ್ಯ ವಲಯದಲ್ಲಿ ಸಾವಿರಾರು ಸಸಿಗಳನ್ನು ನೆಡುವ ಮೂಲಕ ಶಾಲಾ ಮಕ್ಕಳು, ಕೂಲಿ ಕಾರ್ಮಿಕರು, ರೈತರು, ತಾಯಂದಿರು ಹಾಗೂ ಅರಣ್ಯ ಅಧಿಕಾರಿಗಳೊಂದಿಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಕರ್ನಾಟಕದ ಜನಸಂಖ್ಯೆ ಆರು ಪಾಯಿಂಟ್ ನಲವತ್ತೊಂದು ಕೋಟಿ ಅಧಿಕವಾಗಿದ್ದು, ಇಪ್ಪತ್ತು ಅಡಿ ಜಾಗವನ್ನು ಹೊಂದಿರುವ ಒಬ್ಬ ವ್ಯಕ್ತಿ ಇಂದು ಕೇವಲ ಒಂದು ಮರವನ್ನು ನೆಟ್ಟರೆ ಏಳು ಕೋಟಿ ಮರಗಳು ಬೆಳೆದು ಮುಂದಿನ ಬೇಸಿಗೆಯಲ್ಲಿ ತಾಪಮಾನ ಮೂವತ್ತು ಡಿಗ್ರಿಗಿಂತ ಕಡಿಮೆ ತಂದು ಹಾಗೂ ಅತಿ ಹೆಚ್ಚು ಮಳೆಯನ್ನು ಕೂಡ ನಾವು ಪಡೆಯಬಹುದಾಗಿದೆ. ನಾವು ಇಂದು ಕೇಕ್, ಬಟ್ಟೆ, ಬೈಕುಗಳಿಗೆ ಹಾಗೂ ಇನ್ನಿತರ ಮೋಜು ಮಸ್ತಿಗಳಿಗೆ ಸಾವಿರಾರು ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡುತ್ತೇವೆ. ನಾವು ಇವತ್ತು ಸ್ವಲ್ಪ ಯೋಚಿಸಿ ಮಾರುಕಟ್ಟೆಗೆ ಹೋಗಿ ಇಪ್ಪತ್ತರಿಂದ ಐವತ್ತು ರೂಪಾಯಿ ಬೆಲೆ ಬಾಳುವ ಸಸಿಯನ್ನು ಕೊಂಡು ನೆಟ್ಟು ಮುಂದಿನ ಪೀಳಿಗೆಯ ಬಗ್ಗೆ ಯೋಚಿಸಿ ಹಸಿರು ಕರ್ನಾಟಕ ಮಾಡಲು ಮುಂದಾಗಬೇಕಾಗಿದೆ. ಪರಿಸರ ಬೆಳೆದರೆ ನಾವು ನಮ್ಮ ಉಸಿರು ಉಳಿಸಿಕೊಳ್ಳುತ್ತೇವೆ. ಸಕಾಲಕ್ಕೆ ಮಳೆ, ಬೆಳೆ ಬೆಳೆದು ನಮ್ಮ ಜೀವನ ಹಸಿರಾಗುತ್ತದೆ. ಪ್ರಾದೇಶಿಕ ವಲಯ ಅರಣ್ಯ ಇಲಾಖೆ ಅಧಿಕಾರಿ ಮಾಂತೇಶ್ ಸಜ್ಜನ್, ವಲಯ ಅರಣ್ಯ ಅಧಿಕಾರಿ Prasanna Bellad, Sanjeev Kori, Shivakumar Nayak, B B E O Prabhavati Patil, E O Malnad sir ಆದ ಲಕ್ಷ್ಮೀನಾರಾಯಣ್ ಸರ್, ತೋಟಗಾರಿಕೆ ಇಲಾಖೆ ಅಧಿಕಾರಿ ರಾಜೇಶ್ ಪಾಟೀಲ್, ಈ ಎಲ್ಲ ಅಧಿಕಾರಿ ವರ್ಗ ಉಪಸ್ಥಿತಿ ಇದ್ದರು. ಯರಗಟ್ಟಿಯ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕ ಶಿಕ್ಷಕಿಯರು ವಿಶ್ವ ಪರಿಸರ ದಿನಾಚರಣೆಯಂದು ಭಾಗಿಯಾಗಿದ್ದರು. ಅದಕ್ಕಾಗಿ ನಾವು ಇಂದು ಪ್ರತಿಜ್ಞೆ ಮಾಡೋಣ, ನಾವು ಪ್ರತಿಯೊಬ್ಬರೂ ಸಸಿಯನ್ನು ನೆಡೋಣ, ನಮ್ಮ ಉಸಿರನ್ನು ಉಳಿಸಿಕೊಳ್ಳೋಣ.
Green clean green village week ಅಂತ ಹೇಳ್ಬಿಟ್ಟು, ಅಂದರೆ ಸ್ವಚ್ಛ ಗ್ರಾಮ ವಾರ ಅಂತ. ಸೊ ನಾವು ಇಲ್ಲೇ ಮಾಡ್ತೀವಪ್ಪ ಅಂದ್ರೆ ಪ್ರತಿಯೊಂದು ಗ್ರಾಮಗಳಲ್ಲಿ ಸೋಪ್ ಪಿಟ್ಟು, ಆಮೇಲೆ ಕಾಂಪೋಸ್ಟ್ ಪಿಟ್ಟು, ಸೊ ಈ ಥರ ಮಾಡಿಬಿಟ್ಟು ನಾವು ಆ ಇಡೀ ಒಂದು ಗ್ರಾಮವನ್ನು ಸ್ವಚ್ಛ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಇದು ಜೂನ್ ಐದರಿಂದ ಜೂನ್ ಹನ್ನೆರಡರವರೆಗೆ ಇರ್ತದೆ.
ಈ ವರ್ಷವೂ ಕೂಡ ಜೂನ್ ಐದರಂದು ನಾವು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳು ಇಲ್ಲಿ ಉಪಸ್ಥಿತರಿದ್ದು ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಈ ತಾಪಮಾನ ಏರು ಏರುತ್ತಿದ್ದು ಸಸಿಗಳನ್ನು ಮತ್ತು ಗಿಡ ಮರಗಳನ್ನು ರಕ್ಷಣೆ ಮಾಡುವ ಮುಖಾಂತರ ತಾಪಮಾನವನ್ನು ಇಳಿಸಿ ನಮ್ಮ ಜೀವನವನ್ನು ಸುಖಮಯವಾಗಿ ವಾಗಿಸಿಕೊಳ್ಳಲು ತಾವೆಲ್ಲರೂ ಸಹಕಾರ ನೀಡಬೇಕು. ಮತ್ತು ಹುಕ್ಕೇರಿ ತಾಲೂಕಿನಾದ್ಯಂತ ಈಗಾಗಲೇ ಬೆಳೆಸಿದಂಥ ಗಿಡ ಮರಗಳನ್ನು ತಾವೂ ಸಹಿತ ಇಲಾಖೆ ಜೊತೆ ಕೈ ಜೋಡಿಸಿ ಸಂರಕ್ಷಣೆ ಮಾಡಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
ಸರ್ ನೋಡಿ ಸರ್.
ನಮ್ಮಲ್ಲಿ ಇಪ್ಪತ್ತೊಂದು ಸಾವಿರ ಸಸಿಗಳನ್ನು ಈಗಾಗಲೇ ಸಸ್ಯ ಪಾಲನಾಲಯದಲ್ಲಿ ಬೆಳೆಸಿದ್ವಿ. ಅವುಗಳನ್ನು ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ನಾವು ಸಸಿಗಳನ್ನು ನೆಡಲಿಕ್ಕೆ ಈಗಾಗಲೇ ಕ್ರಿಯಾ ಯೋಜನೆಯನ್ನು ಸಲ್ಲಿಸಿದ್ದೇವೆ. ಈಗ ಈ ಮೂಲಕ ನಾವು ಮಳೆ ಬಿದ್ದ ತಕ್ಷಣ ನಾವು ಸಸಿಗಳನ್ನು ನೆಡಲಿಕ್ಕೆ ನಾವು ಪ್ರಾರಂಭ ಮಾಡ್ತೀವಿ.
ಸರ್, ವಿದ್ಯಾಕಾಶಿಲಿನೇ ಸ ಸಸಿ ನೆಡ್ಬೇಕಾದ್ರೆ ಏನು ಕಾರಣ?
ತಮಗೆಲ್ಲ ಗೊತ್ತಿರುವ ಹಾಗೆ ಎರಡು ವರ್ಷಗಳ ಹಿಂದೆ ಆಗಿನ ಅರಣ್ಯ ಸಚಿವರಾದಂಥ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಈ ಒಂದು ಉದ್ಯಾನ ಕಾಶಿಯ ಕನಸನ್ನು ಹೊತ್ತು ಇಲ್ಲಿ ಈಗಾಗಲೇ ಸಾವಿರಾರು ಸಸಿಗಳನ್ನು ನೆಟ್ಟು ಆ ನೆಟ್ಟಂಥ ಸಸಿಗಳ ಪೋಷಣೆಯನ್ನು ನಾವು ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೇವೆ. ಅದನ್ನು ತಾವೆಲ್ಲ ಈಗ ವೀಕ್ಷಣೆ ಮಾಡಿದ್ದೀರಿ. ಇದು ಇದೇ ರೀತಿ ಅವರು ಕಂಡ ಕನಸು ನಾನು ನನಸು ಮಾಡಲಿಕ್ಕೆ ತಾಲೂಕಿನ ಜನ ಇಲ್ಲಿ ಬರಲಿ, ಬಂದು ಕೈ ಜೋಡಿಸ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸ್ಥಳವನ್ನು ನಾವು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಸರ್, ಪ್ರತಿ ಗ್ರಾಮಗಳಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮ ಯಾವ ರೀತಿ ಹಮ್ಮಿಕೊಂಡಿದ್ದೀರಿ ಸರ್?
ಇಲ್ಲ, ಅದೇ ಇನ್ನೊಂದು.
ನಾವು ಸ್ಥಳಕ್ಕೆ ಅನುಗುಣವಾಗಿ ಅಲ್ಲಿ ಲಭ್ಯವಿರುವಂತಹ ಸರ್ಕಾರಿ ಜಾಗದಲ್ಲಿ, ಶಾಲೆಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳ ಆವರಣದಲ್ಲಿ ನಾವು ಆ ಒಂದು ಸ್ಥಳಕ್ಕೆ ಅನುಗುಣವಾಗಿ ನಾವು ಸಸಿಗಳನ್ನು ನೆಡಲಿಕ್ಕೆ ಕ್ರಿಯಾಯೋಜನೆಯನ್ನು ಮಾಡಿದ್ವಿ. ಅದರಂತೆ ನಾವು ಕಾರ್ಯಪ್ರವೃತ್ತವನ್ನು.
ವರದಿ Prashanth S Naganuri, Public Network T V, Karnataka.